ಹರೇ ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ಕೂಡ ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಸ್ತಾರವಾದ ಪುರಾಣ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಆ ಪುಸ್ತಕ ಯಾವುದು ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಅಗ್ನಿ ಪುರಾಣಂ ಅಂತ ಹೇಳ್ಬಿಟ್ಟು ಈ ವಿಶೇಷವಾದ ಅಗ್ನಿ ಪುರಾಣ ಪುಸ್ತಕದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈಗ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಇವತ್ತು ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ಅಗ್ನಿ ಪುರಾಣ ಪುಸ್ತಕದಲ್ಲಿ ಏನಿದೆ ಅಂದರೆ ಏನೆಲ್ಲ ವಿಷಯಗಳನ್ನು ಈ ಅಗ್ನಿ ಪುರಾಣ ಒಳಗೊಂಡಿದೆ, ಮತ್ತು ಈ ಪುಸ್ತಕದಲ್ಲಿರುವಂತಹ ಪುಟಗಳ ಸಂಖ್ಯೆ ಎಷ್ಟು, ಈ ಪುಸ್ತಕದ ಬೆಲೆ ಎಷ್ಟು, ಮತ್ತು ಈ ಪುಸ್ತಕದ ಲೇಖಕರು ಯಾರು ಅಂತ ನಾವೀಗ ನೋಡೋಣ. ಮೊದಲನೇದಾಗಿ ನೀವು ಇಲ್ಲಿ ನೋಡ್ಬೋದು, ಈ ಪುಸ್ತಕದ ಲೇಖಕರು ಬಂದ್ಬಿಟ್ಟು ಸ್ವಾಮಿ ಶ್ರೀಧರಾನಂದ ಅಂತ ಹೇಳ್ಬಿಟ್ಟು ಈ ಪುಸ್ತಕದ ಲೇಖಕರಾಗಿದ್ದಾರೆ. ಹಾಗೆ ಈಗ ನಾವು ಈ ಪುಸ್ತಕದಲ್ಲಿರುವಂತಹ ಪುಟಗಳ ಸಂಖ್ಯೆ ಎಷ್ಟು ಅಂತ ನಾವು ನೋಡೋದಾದ್ರೆ ಎಂಟುನೂರ ಇಪ್ಪತ್ನಾಲ್ಕು ಪುಟಗಳನ್ನು ಒಳಗೊಂಡಿದೆ ಈ ಪುಸ್ತಕ. ಹಾಗಾಗಿನೇ ಈ ಪುಸ್ತಕ ತುಂಬಾನೇ ವಿಸ್ತಾರವಾಗಿರುವಂತಹ ಪುಸ್ತಕ ಆಗಿದೆ, ಅಂದರೆ ಈ ಅಗ್ನಿ ಪುರಾಣ ಪುಸ್ತಕ ಆಗಿದೆ. ಈಗ ನಾವು ಈ ಪುಸ್ತಕದ ಪರಿವಿಡಿ ಒಳಗಡೆ ಏನಿದೆ ಅಂತ ನಾವೀಗ ನೋಡೋಣ. ಅಂದರೆ ಈ ಅಗ್ನಿ ಪುರಾಣದಲ್ಲಿ ಏನೆಲ್ಲ ವಿಷಯಗಳು ನಮಗೆ ನೋಡೋದಕ್ಕೆ ಸಿಗುತ್ತೆ ಅಂತ ನಾವೀಗ ನೋಡೋಣ. ಇಲ್ಲಿ ನೋಡ್ಬೋದು, ಪರಿವಿಡಿಯ ಒಳಗಡೆ ನಾವೀಗ ಹೋದಾಗ ಮೊದಲನೇದಾಗಿ ನಮಗೆ ದಶಾವತಾರಗಳಂತ ಇದೆ. ದಶಾವತಾರಗಳಲ್ಲಿ ಮತ್ಸ್ಯಾವತಾರ, ಸಮುದ್ರ ಮಂಥನ, ವರಾಹ, ನರಸಿಂಹ, ವಾಮನ ಮತ್ತು ಪರಶುರಾಮ ಅವತಾರಗಳು, ಮತ್ತು ಶ್ರೀರಾಮಾವತಾರ, ಬಾಲಕಾಂಡ ಇತ್ಯಾದಿ, ಹರಿವಂಶ, ಶ್ರೀಕೃಷ್ಣಾವತಾರ, ಮಹಾಭಾರತದ ಕತೆ, ಬುದ್ಧ ಮತ್ತು ಕಲ್ಕಿ ಅವತಾರ. ಅಂದರೆ ಮೊದಲನೇದರಲ್ಲಿ ಇಷ್ಟೆಲ್ಲ ವಿಷಯಗಳನ್ನು ನಮಗೆ ಈ ಪುಸ್ತಕ ತಿಳಿಸುತ್ತೆ. ಹಾಗೆಯೇ ನಾವು ಎರಡನೇದನ್ನ ನೋಡಿದ್ರೆ, ಅಂದರೆ ಎರಡನೆಯ ಒಂದು ಪಾಯಿಂಟ್ ಅಂತ ಏನು ಹೇಳ್ತೀವಿ ಅದನ್ನು ನೋಡಿದ್ರೆ, ಜಗತ್ ಸೃಷ್ಟಿ, ಮನುವಂಶ, ಕಶ್ಯಪ ವಂಶಾವಳಿ, ಸ್ವರ್ಗದ ವರ್ಣನೆ, ಪುರುವಂಶ, ಯದುವಂಶ, ಸೊ ಈ ರೀತಿಯ ವಿಷಯಗಳನ್ನು ಒಳಗೊಂಡಿದೆ. ಹಾಗೆ ಮೂರನೇದನ್ನ ನಾವಿಲ್ಲಿ ನೋಡ್ಬೋದು, ದೇವಪೂಜೆ, ವಿಶೇಷ ಪೂಜೆ, ಶಿವಪೂಜೆ ಇತ್ಯಾದಿ ಈ ರೀತಿಯ ವಿಷಯಗಳನ್ನು ಒಳಗೊಂಡಿದೆ. ಹಾಗೆ ಇನ್ನು ಹಲವಾರು ವಿಷಯಗಳನ್ನು ಈ ಪುಸ್ತಕ ಒಳಗೊಂಡಿದೆ. ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಈ ಪರಿವಿಡಿಯಲ್ಲಿ ಇರುವಂತಹ ವಿಷಯಗಳು ಯಾವುದು ಅಂತ. ಹಾಗೆ ಇಲ್ಲಿ ನೋಡ್ಬೋದು, ದೀರ್ಘಾಯುಷ್ಯಿಗಾಗಿ ಅರುಂಧತಿ ದರ್ಶನ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಶ್ಲೋಕ ಕೊಟ್ಟಿದ್ದಾರೆ. ಆ ಶ್ಲೋಕದ ಒಂದು ಸ್ಪಷ್ಟವಾದ ವಿವರಣೆಯನ್ನ ಈ ಪುಸ್ತಕದಲ್ಲಿ ನೀಡಲಾಗಿದೆ. ಹಾಗೆಯೇ ನಮಗೆ ಇಲ್ಲಿ ಒಳಗಡೆ ಹೋಗ್ತಾ ಎಲ್ಲ ಪ್ರತಿಯೊಂದು ವಿಶೇಷವಾದ ಕಥೆಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಈ ಅಗ್ನಿ ಪುರಾಣಂ ಅಂತಂದ್ರೆ ಈ ಅಗ್ನಿ ಪುರಾಣದಲ್ಲಿ ಬರುವಂತಹ ವಿಶಿಷ್ಟವಾದ ಕಥೆಗಳು ಯಾವುದು ಅನ್ನೋದನ್ನ ನಮಗೆ ಇಲ್ಲಿ ಸ್ಪಷ್ಟವಾಗಿ ನಾವು ನೋಡ್ಬೋದು. ಹದಿನೆಂಟು ಪುರಾಣಗಳಲ್ಲಿ ಈ ಅಗ್ನಿ ಪುರಾಣವು ಕೂಡ ತುಂಬಾನೇ ಒಂದು ವಿಸ್ತಾರವಾಗಿರುವಂತಹ ಪುರಾಣವಾಗಿದೆ. ಹಾಗಾಗಿ ಈ ಪುಸ್ತಕದಲ್ಲೂ ಕೂಡ ತುಂಬಾನೇ ವಿಶೇಷವಾದ ಕಥೆಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಹಾಗಾಗಿ ಈ ಪುಸ್ತಕದ ಒಂದು ಪುಟಗಳ ಸಂಖ್ಯೆಯು ಕೂಡ ಹೆಚ್ಚಾಗಿದೆ. ಈ ಪುಸ್ತಕಗಳಲ್ಲಿ ಬರುವಂತಹ ವಿಷಯಗಳು ಕೂಡ ತುಂಬಾನೇ ಹೆಚ್ಚಾಗಿರುತ್ತೆ. ಯಾರೆಲ್ಲ ಇಷ್ಟೊಂದು ವಿಶೇಷವಾದ ಮತ್ತು ವಿಸ್ತಾರವಾಗಿರುವಂತಹ ಅಗ್ನಿ ಪುರಾಣ ಪುಸ್ತಕವನ್ನು ಹುಡುಕ್ತಾ ಇದ್ದೀರೋ ಇದು ಅವರಿಗೆ ತುಂಬಾನೇ ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ಯಾಕಂದ್ರೆ ಈ ಪುಸ್ತಕದಲ್ಲಿ ಇರುವಂತಹ ಪುಟಗಳ ಸಂಖ್ಯೆಯು ಕೂಡ ಹೆಚ್ಚಾಗಿದೆ ಮತ್ತು ವಿಷಯಗಳು ಕೂಡ ತುಂಬಾನೇ ಹೆಚ್ಚಾಗಿದೆ. ಆದರೆ ಈ ಪುಸ್ತಕದಲ್ಲಿ ಒಂದು ಏನು ಅಂತಂದ್ರೆ ಈ ಪುಸ್ತಕದಲ್ಲಿ ನಿಮಗೆ ಪ್ರತಿಯೊಂದು ಶ್ಲೋಕ ಮತ್ತು ಅರ್ಥಗಳ ಸಹಿತವಾದಂತಹ ವಿವರಣೆ ಸಿಗೋದಿಲ್ಲ. ಯಾಕಂದ್ರೆ ಇದು ಒಂದು ರೀತಿ ಗದ್ಯ ರೂಪವಾಗಿ ಹೋಗಿರುವಂತಹ ಒಂದು ವಿಶೇಷವಾದ ಪುಸ್ತಕ ಆಗಿದೆ. ಆ, ಸಾಮಾನ್ಯವಾಗಿ ನಮಗೆ ಎಲ್ಲ ಪುರಾಣ ಪುಸ್ತಕಗಳಲ್ಲೂ ಕೂಡ ಈ ಶ್ಲೋಕ ಮತ್ತು ಅರ್ಥ ಸಹಿತವಾಗಿ ಸಿಗ್ಬೇಕಂತಂದ್ರೆ ತುಂಬಾನೇ ಆ, ಕಷ್ಟ ಇದೆ. ಹಾಗಾಗಿ ನಾವು ಆದಷ್ಟು ಪ್ರಯತ್ನ ಮಾಡಿ ಈ ಆದ್ಯ ಪುಸ್ತಕ ಭಂಡಾರದಲ್ಲಿ ನಾವು ಆ ರೀತಿಯ ವಿಶೇಷವಾದ ಪುಸ್ತಕಗಳನ್ನು ಸಂಗ್ರಹವನ್ನು ಮಾಡ್ತಾ ಇದ್ದೀವಿ. ಆ ಕೆಲವು ಪುಸ್ತಕಗಳು ನಿಮಗೆ ಶ್ಲೋಕ ಮತ್ತು ಅರ್ಥ ಸಹಿತವಾಗಿರುವಂತಹ ಪುಸ್ತಕಗಳು ಕೂಡ ಸಿಗುತ್ತೆ ನಮ್ಮಲ್ಲಿ. ಆ ಆ ಪುಸ್ತಕಗಳನ್ನ ನೀವು ತಗೊಳ್ಬೇಕಂತ ಇದ್ರೆ ಇಲ್ಲಿ ಕೆಳಗಡೆ ಇರುವಂತಹ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿ ಪಡ್ಕೊಳ್ಬೋದು. ಸೊ ಹಾಗಾದ್ರೆ ಈ ಒಂದು ವಿಸ್ತಾರವಾಗಿರುವಂತಹ ಈ ಪುಸ್ತಕದ ಒಂದು ಬೆಲೆ ಏನು ಅಂತ ನಾವೀಗ ನೋಡೋದಾದ್ರೆ ಈ ಪುಸ್ತಕದ ಬೆಲೆ ಬಂದು ಒಟ್ಟು ಒಂಬೈನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಒಂಬೈನೂರ ತೊಂಬತ್ತು ರೂಪಾಯಿ ಈ ಪುಸ್ತಕದ ಬೆಲೆ ಆಗಿರುತ್ತೆ. ಮತ್ತು ಇದಕ್ಕೆ ಒಂದು ಪೋಸ್ಟಲ್ ಚಾರ್ಜ್ ಏನಿದೆ ಅದು ಪ್ರತ್ಯೇಕವಾಗಿ ಇರುತ್ತೆ. ಮತ್ತೆ ಯಾಕೆ ತಡ ಈ ಅಗ್ನಿ ಪುರಾಣ ಅನ್ನುವಂತಹ ಒಂದು ವಿಸ್ತಾರವಾದ ಪುಸ್ತಕವನ್ನು ಯಾರೆಲ್ಲ ತಗೊಳ್ಬೇಕಂತ ಇದ್ರೆ ಈ ಕೆಳಗಡೆ ಇರುವಂತಹ ಸಂಖ್ಯೆಗೆ ನೀವು ಒಂದು ಅಗ್ನಿ ಪುರಾಣ ಅಂತ ಹೇಳಿ ವಾಟ್ಸಪ್ ಮಾಡಿದ್ರೆ ಸಾಕು, ಅದರ ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗುತ್ತೆ. ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ ಮತ್ತೆ ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ವಿಶೇಷವಾದ ಪುಸ್ತಕವನ್ನು ನಿಮಗೆ ಪೋಸ್ಟ್ನ ಮಾಡಲಾಗುತ್ತೆ. ನಮಸ್ಕಾರ.